ವಿಧಾನಸಭಾ ಕಲಾಪ ಇಡೀ ದಿನ ವಾಲ್ಮೀಕಿ ಹಗರಣದ ಕಿಚ್ಚಿಗೆ ಬಲಿಯಾಯಿತು. ಸ್ಪೀಕರ್ ಸಂಧಾನಕ್ಕೂ ಬಗ್ಗದ ಬಿಜೆಪಿ ನಾಯಕರು ಸದನದ ಬಾವಿಗೆ ಇಳಿದು ಪ್ರತಿಭಟನಾ ಕಹಳೆ ಮೊಳಗಿಸಿದ್ರು. ಸಿಎಂ ರಾಜೀನಾಮೆ ಕೊಡ್ಲೇಬೇಕು ಅಂತ ಪಟ್ಟು ಹಿಡಿದ್ರು. ಭಾರೀ ಗಲಾಟೆ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಸದನಕ್ಕೆ ಉತ್ತರ ಕೊಟ್ಟರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಕಾಲದ 21 ಹಗರಣಗಳ ಪಟ್ಟಿ ಬಿಡುಗಡೆಗೊಳಿಸಿ ಎಲ್ಲಾನೂ ತನಿಖೆ ಮಾಡಿಸ್ತೀನಿ ಅಂತ ಗುಡುಗಿದ್ರು. ಜೊತೆಗೆ ತಪ್ಪು ಮಾಡಿದ ಬಿಜೆಪಿಗರನ್ನ ಜೈಲಿಗೆ ಕಳಿಸೇ ಕಳಿಸ್ತೀನಿ ಅಂತ ಭುಜ ತಟ್ಟಿ ಸವಾಲ್ ಹಾಕಿದ್ರು. ಇವತ್ತಿನ ಸದನ ಹೇಗಿತ್ತು ನೋಡಿ.
ವಿಧಾನಸಭೆ ಕಲಾಪದಲ್ಲಿ ಹಗರಣಗಳ ರಣಾಂಗಣ. ಬಿಜೆಪಿ ಕಾಲದ 21 ಹಗರಣ ಪಟ್ಟಿ ಸಿಎಂ ರಿಲೀಸ್. ಬಿಜೆಪಿಗರ ಪ್ರತಿಭಟನಾ ಕಹಳೆ, ಸಿದ್ದು ರಣಕಹಳೆ. ಇಂದು ಇಡೀ ದಿನ ವಿಧಾನಸಭೆ ಕಲಾಪದಲ್ಲಿ ಹಗರಣಗಳದ್ದೇ ರಣಾಂಗಣ. ಇಡೀ ದಿನವೂ ಕೂಡ ಬಿಜೆಪಿ ಶಾಸಕರು ಸದನದ ಬಾವಿಗಿಳಿದು ಪ್ರತಿಭಟನೆಯನ್ನು ನಡೆಸಿದ್ರು. ಇಂದು ಸಿಎಂ ಉತ್ತರಕ್ಕೆ ಅವಕಾಶ ನೀಡದೆ ದಲಿತ ವಿರೋಧಿ ಸರ್ಕಾರ ಬಿಜೆಪಿ ಘೋಷಣೆ ಮೊಳಗಿಸಿತು. ಇದೇ ವೇಳೆ ಗುಡುಗಿದ ಸಿಎಂ ಸಿದ್ದರಾಮಯ್ಯ ಬಿಜೆಪಿ ಕಾಲದ 21 ಹಗರಣಗಳ ಪಟ್ಟಿಯನ್ನು ಬಿಡುಗಡೆಗೊಳಿಸಿ ರಣಕಹಳೆಯನ್ನು ಮೊಳಗಿಸಿದರು.
PSI ಹಗರಣ ಯಾರ ಕಾಲದಲ್ಲಿ ಆಯಿತು? ಯಾರು ಮುಖ್ಯಮಂತ್ರಿಗಳು? BS Yediyurappa ಮತ್ತು ಬಸವರಾಜ ಬೊಮ್ಮಾಯಿ. ಮಿಸ್ಟರ್ ಯಡಿಯೂರಪ್ಪ ಅವ್ರು ಯಡಿಯೂರಪ್ಪನಿಗೂ ಓ ಅಂತ ಕೂಗ್ತೀರಿ, ಬಸವರಾಜ ಬೊಮ್ಮಾಯಿಗೂ ಓ ಅಂತ ಕೂಗ್ತೀರಿ. ನಾಚಿಕೆ ಆಗಲ್ಲ ನಿಮಗೆ?
ಎಪಿಎಂಸಿ ಹಗರಣ 47.16 ಕೋಟಿ, ಬೋವಿ ಅಭಿವೃದ್ಧಿ ನಿಗಮ ಹಗರಣ 87 ಕೋಟಿ, ದೇವರಾಜು ಅರಸ್ ಟ್ರಕ್ ಟರ್ಮಿನಲ್ 50 ಕೋಟಿ, ಗಂಗಾ ಕಲ್ಯಾಣ ಯೋಜನೆ 430 ಕೋಟಿ, ಪ್ರವಾಸೋದ್ಯಮ ಇಲಾಖೆ 2.47 ಕೋಟಿ, ಕಿಯೋನಿಕ್ಸ್ ಹಗರಣ 500 ಕೋಟಿ, ಕೋವಿಡ್ ಹಗರಣ ಸಾವಿರಾರು ಕೋಟಿ, 40% ಹಗರಣ ಸಾವಿರಾರು ಕೋಟಿ, PSI ನೇಮಕಾತಿ ಹಗರಣ ನೂರಾರು ಕೋಟಿ, ಪರಶುರಾಮ ಥೀಮ್ ಪಾರ್ಕ್ 11 ಕೋಟಿ, ಬಿಟ್ಕಾಯಿನ್ ಹಗರಣ ಸಾವಿರಾರು ಕೋಟಿ, BSY ಆಪ್ತರ ಅಕ್ರಮ ಆಸ್ತಿ 750 ಕೋಟಿ, KKRDB ಹಗರಣ 200 ಕೋಟಿ ಸೇರಿ 21 ಹಗರಣಗಳ ಪಟ್ಟಿ ನೀಡಿದರು.
ಕೃಷಿ ಸಚಿವರಾಗಿದ್ದ BC Patil ರವರು ಕೃಷಿ ಇಲಾಖೆಯ ನೌಕರರೇ ಲಂಚ ವಸೂಲಿ ಮಾಡುತ್ತಿದ್ದ ಕುರಿತು ರಾಜ್ಯಪಾಲರಿಗೆ ಪತ್ರ ಬರೆದಿದ್ದರು. ಅಂಗನವಾಡಿಗಳಿಂದ ಗರ್ಭಿಣಿಯರು ಮತ್ತು ಮಕ್ಕಳಿಗೆ ಮಾತೃಪೂರ್ಣ ಯೋಜನೆಯಿಂದ ನೀಡಲಾಗುತ್ತಿದ್ದ ಮೊಟ್ಟೆ ಹಗರಣ, KIDB ಹಗರಣ 2018 8ರಿಂದ 13ರವರೆಗೆ BS Yediyurappa, Jagadish Shettar, Sadananda Gowda. ಗಣಿ ಹಗರಣ, BDA ಮತ್ತು KIDB denotification ಹಗರಣದಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಹಲವಾರು ಸಚಿವರುಗಳು ಜೈಲಿಗೆ ಹೋಗಿದ್ದಾರೆ.
ಭ್ರಷ್ಟಾಚಾರದಲ್ಲಿ ಕಾಂಪ್ರಮೈಸ್ ಆಗುವ ಮಾತೇ ಇಲ್ಲ. ಬಿಜೆಪಿ ಕಾಲದ ಹಗರಣ ತನಿಖೆ ಎಂದು ಸಿದ್ದು ಗುಡುಗು. ಸದನದಲ್ಲಿ ಬಿಜೆಪಿ ಪ್ರತಿಭಟನೆ ನಡುವೆ ಕೂಡ ವಾಗ್ದಾಳಿ ನಡೆಸಿದ ಸಿಎಂ ಸಿದ್ದರಾಮಯ್ಯ ನಿಗಮಕ್ಕೆ ಮೀಸಲಿಟ್ಟ ಹಣವನ್ನು 1 ರೂಪಾಯಿ ಕದಿಯೋದಕ್ಕೆ ಬಿಡಲ್ಲ. ಯಡಿಯೂರಪ್ಪ, ಬೊಮ್ಮಾಯಿ, ಮೋದಿ ಸರ್ಕಾರ ಮಾತ್ರವಲ್ಲ, ಯಾರೇ ತಪ್ಪು ಮಾಡಿದ್ರೂ ಬಿಡಲ್ಲ. ಯಾರನ್ನೂ ರಕ್ಷಣೆ ಮಾಡಿಲ್ಲ, ಯಾರನ್ನೂ ರಕ್ಷಣೆ ಮಾಡುತ್ತಿಲ್ಲ. ಬಿಜೆಪಿ ಕಾಲದ ಹಗರಣಗಳನ್ನು ಕೂಡ ತನಿಖೆ ಮಾಡಿಸ್ತೀವಿ ಅಂತ ಹೇಳಿದರು.
ಯಾರೇ ತಪ್ಪಿತಸ್ಥಿದ್ರು ಕೂಡ, ಯಾರೇ ಕಳ್ಳರುಗಳಿದ್ರು ಕೂಡ, ಯಾರೇ ಲೂಟಿಕೋರರಿದ್ರು ಕೂಡ ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ.
ತಪ್ಪಿತಸ್ಥರು, ನೀವೇ ತಪ್ಪಿತಸ್ಥರು, ನೀವೇ ಕಂಡ್ರು, ನೀವೇ ಕಂಡ್ರು.
ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ. ನಿಮ್ಮನ್ನ ಬಲಿ ಹಾಕೇ ಹಾಕ್ತೀವಿ ನಾವು.
ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು,
ಎಲ್ಲ ತನಿಖೆಗಳನ್ನು ಮಾಡಿಸಿ ನಿಮ್ಮನ್ನ ಬಲಿ ಹಾಕಿ ಕೆಲವ್ರನ್ನ ತಪ್ಪು ಮಾಡಿದವರನ್ನ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮೈಸೂರು ಸೋಲು, ಮೈಸೂರು ಸೋಲು, ಮೈಸೂರು ಸೋಲು.
ಕೊನೆಗೂ ವಾಲ್ಮೀಕಿ ಹಗರಣವನ್ನು ಒಪ್ಪಿಕೊಂಡ ಸಿಎಂ. ಅಧಿಕಾರಿಗಳಿಗೆ ಹೊಣೆ, ದದ್ದಲ್ಗೆ ಸಿಎಂ ಕ್ಲೀನ್ ಚಿಟ್. ವಿಧಾನಸಭೆಯಲ್ಲಿ ಭಾರೀ ಜಟಾಪಟಿ ಬಳಿಕ ಸುದ್ದಿಗೋಷ್ಠಿ ನಡೆಸಿದ Siddaramaiah, ವಾಲ್ಮೀಕಿ ಹಗರಣ ಆಗಿಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಈ ಅಕ್ರಮಕ್ಕೆ ಅಧಿಕಾರಿಗಳ ಹೊಣೆ, ನಿಗಮದ ಅಧ್ಯಕ್ಷರಿಂದ ಅಕ್ರಮ ನಡೆದಿಲ್ಲ ಅಂತ ಕ್ಲೀನ್ ಚಿಟ್ ಕೊಟ್ಟರು. ಅತ್ತ ವಿಪಕ್ಷ ನಾಯಕ ಆರ್ ಅಶೋಕ್ ಮಾತ್ರ ನ್ಯಾಯ ಸಿಗೋವರೆಗೂ ಹೋರಾಟ ನಿಲ್ಲಲ್ಲ ಅಂತ ಹೇಳಿದ್ರು.
ಸಾಮಾನ್ಯವಾಗಿ ಹಣಕಾಸಿನ ವ್ಯವಹಾರನೆಲ್ಲ ಯಾರು ಡ್ರಾಯಿಂಗ್ ಅಂಡ್ ಡಿಸ್ಪರ್ಸಿಂಗ್ ಆಫೀಸರ್ ಇರ್ತಾರೆ ಅವ್ರ ಜವಾಬ್ದಾರಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ MD ಇದ್ದಾನಲ್ಲ, ಅವನ ಜವಾಬ್ದಾರಿ. ಮಿನಿಸ್ಟ್ರು ಪಾಲಿಸಿ ಮೇಕಿಂಗ್ ಅಷ್ಟೇ, but MD will be the executive head. ಅಲ್ಲಿ ಪ್ರೆಸಿಡೆಂಟ್ ಆದವನು ಕೂಡ ಎಕ್ಸಿಕ್ಯೂಟಿವ್ ಹೆಡ್ ಅಲ್ಲ, ಪ್ರೆಸಿಡೆಂಟ್ ಆದವನು ಪ್ರಿಸೈಡ್ ಮಾಡ್ತಾನೆ ಅಷ್ಟೇ ಮೀಟಿಂಗ್ಗಳಲ್ಲಿ.
ನಮ್ಮ ಸರ್ಕಾರ ಯಾರು ಭಾಗಿಯಾಗಿಲ್ಲ, ಯಾವ ಮಂತ್ರಿನೂ MLA ಭಾಗಿ. ಹಂಗಾರೆ ರಾಜೀನಾಮೆ ಯಾಕೆ ಕೊಟ್ರಪ್ಪ? ಈ ಹಗರಣವನ್ನ ಮುಚ್ಚಾಕುವಂತ ಪ್ರಯತ್ನವನ್ನ ಕಾಂಗ್ರೆಸ್ ವ್ಯವಸ್ಥಿತ ಸಂಚನ್ನ ಮಾಡ್ತಾ ಇದೆ. ಇದನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ. ತಾರ್ಕಿಕ ಅಂತ್ಯಕ್ಕೆ ನಾವು ಮಾಡ್ತೀರಿ. ನ್ಯಾಯ ಸಿಗ್ಬೇಕು, ಆ ದಲಿತನ ಸಾವಿಗೆ ನ್ಯಾಯ ಸಿಗ್ಬೇಕು. ಆ ದಲಿತರ ದುಡ್ಡು ಹೊಡೆದಿದ್ದಾರಲ್ಲ, ಅದು ವಾಪಸ್ ಅವ್ರಿಗೆ ಸಿಗಬೇಕು.
ವಾಲ್ಮೀಕಿ ಹಗರಣದ ಕಿಚ್ಚಿಗೆ ವಿಧಾನಸಭೆ ಕಲಾಪ ಬಲಿ. ಸಿದ್ದರಾಮಣ್ಣ ದಲಿತರ ಹಣ ನುಂಗಿದ್ರಣ್ಣ ಘೋಷಣೆ. ವಿಧಾನಸಭೆ ಕಲಾಪದಲ್ಲಿ ಇಂದು ಇಡೀ ದಿನವೂ ವಾಲ್ಮೀಕಿ ಹಗರಣದ ಕಿಚ್ಚು. ಸಿಎಂ ಸಮರ್ಪಕ ಉತ್ತರ ನೀಡಿಲ್ಲ, ಸಿಎಂ ಆರೋಪಿಗಳ ರಕ್ಷಣೆ ಮಾಡ್ತಿದ್ದಾರೆ ಅಂತ ವಿಧಾನಸಭೆ ಕಲಾಪದಲ್ಲಿ ಪ್ರತಿಭಟನಾ ಸಮರವನ್ನೇ ಸಾರಿತು. ಇಂದು ಕೂಡ ಸದನದ ಬಾವಿಗಿಳಿದು ಸಿಎಂ ರಾಜೀನಾಮೆ ಆಗ್ರಹಿಸಿದರು. ಸ್ಪೀಕರ್ ಕಚೇರಿಯಲ್ಲಿ ನಡೆದ ಸಂಧಾನ ಸಭೆಗೂ ಕೂಡ ಬಿಜೆಪಿ ನಾಯಕರು don't care ಅಂದರು. ಸಿದ್ದರಾಮಣ್ಣ ಸಿದ್ದರಾಮಣ್ಣ ದಲಿತರ ಹಣ ನುಂಗುದ್ರಣ್ಣ ಅಂತ ಮೈತ್ರಿ ನಾಯಕರಿಂದ ಘೋಷಣೆ ಮೊಳಗಿದ್ವು.
ದಿನಾಂಕ 30-3-2024ರಂದು ನಡೀತೆಂದು ಬ್ಯಾಂಕಿಗೆ ತಿಳಿಸಲಾಗಿದೆ ಎಂಬಂತೆ ದಾಖಲೆಗಳನ್ನು ಸೃಷ್ಟಿಸಲಾಗಿದೆ.
ಏನಿಲ್ಲ ಏನಿಲ್ಲ, ದೇಶಪಾಂಡೆಗೆ ಮಂತ್ರಿ ಇಲ್ಲ, ವಿಧಾನಸಭೆಯಲ್ಲಿ ಘೋಷಣೆ ಕೂಗಿದ ಬಿಜೆಪಿ. ಇಂದು ವಿಧಾನಸಭೆ ಕಲಾಪ ಬಿಜೆಪಿ ಕಾಂಗ್ರೆಸ್ ನಡುವೆ ಭಾರೀ ವಾಗ್ಯುದ್ಧಕ್ಕೆ ಸಾಕ್ಷಿಯಾಯಿತು. ಶಿರೂರು ಗುಡ್ಡ ಕುಸಿತ ಬಗ್ಗೆ ಆರ್ ವಿ ದೇಶಪಾಂಡೆ ಸದನದಲ್ಲಿ ಪ್ರಸ್ತಾಪಿಸಿದರು. ಈ ವೇಳೆ ಅಶೋಕ್ ಮಧ್ಯಪ್ರವೇಶಿಸಿ ದೇಶಪಾಂಡೆ ದಲಿತರ ವಿಷಯ ಬಂದಾಗ ಮಾತೇ ಆಡಲಿಲ್ಲ ಅಂದರು. ಇದಕ್ಕೆ ಹಗರಣವೇ ಇಲ್ಲ, ಮತ್ತೇನು ಮಾತಾಡಲಿ ಅಂತ ದೇಶಪಾಂಡೆ ಕೌಂಟರ್ ಕೊಟ್ಟರು. ಆಗ ಏನಿಲ್ಲ ಏನಿಲ್ಲ, ದೇಶಪಾಂಡೆಗೆ ಮಂತ್ರಿ ಇಲ್ಲ ಅಂತ ಬಿಜೆಪಿ ಶಾಸಕರು ಘೋಷಣೆ ಕೂಗಿ ಕಾಲೆಳೆದರು.
ದಲಿತರ ವಿಚಾರ ಬಂದಾಗ ಮಾತಾಡೇ ಇಲ್ಲ, ಸೈಲೆಂಟು.
ನೀವು ಮಾತಾಡ್ಬೇಕು, ನಿಮ್ ಜವಾಬ್ದಾರಿ.
ದಲಿತರು ಬಂದಾಗ ಇಲ್ಲ, ದಲಿತರ ವಿರೋಧಿ.
ನಾ ಮಾತಾಡೋದು ಮಾತಾಡ್ತಾ ಇದ್ದೇನೆ, ವಿರೋಧ ಪಕ್ಷದಲ್ಲಿ ಏನು ಬಿಟ್ಬಿಡಿ. ಹಾಗಾಗಿ ಚರ್ಚೆ ಮಾತಾಡ್ಕೊಡಿ.
ದೇಶಪಾಂಡೆಗೆ ಏನಿಲ್ಲ, ಮಂತ್ರಿ ಇಲ್ಲ, ಮಂತ್ರಿ ಇಲ್ಲ, ಮಂತ್ರಿ
ಬಂಡಲ್ ಪ್ರದೀಪ್ ಈಶ್ವರ್ ಎಂದು ಬಿಜೆಪಿ ಘೋಷಣೆ. ವಿಧಾನಸಭೆಯಲ್ಲಿ ಇಂದು ಪ್ರದೀಪ್ ಈಶ್ವರ್ ಹಾಗೂ ಬಿಜೆಪಿ ಶಾಸಕರ ನಡುವೆ ಮತ್ತೊಂದು ಸುತ್ತಿನ ಜಟಾಪಟಿ ನಡೆಯಿತು. ಬಿಜೆಪಿಗೆ ಮಾನಮರ್ಯಾದೆ ಇದ್ದರೆ ಮಳೆ ಹಾನಿ ಚರ್ಚೆಗೆ ಅವಕಾಶ ನೀಡಬೇಕು, ನಿಮ್ಮ ಕಾಲದಲ್ಲಿ ನಡೆದ ಹಗರಣದ ಬಗ್ಗೆ ಸಿಬಿಐಗೆ ಕೊಡೋದಾ ಅಂತ ಪ್ರದೀಪ್ ಈಶ್ವರ್ ಪ್ರಶ್ನಿಸಿದರು. ಬಂಡಲ್ ಬಂಡಲ್ ಪ್ರದೀಪ್ ಈಶ್ವರ್ ಬಂಡಲ್ ಅನ್ನೋ ಬಿಜೆಪಿ ಘೋಷಣೆ ಭಾರಿ ವಾಕ್ಸಮರಕ್ಕೆ ಕಾರಣವಾಯಿತು.
ಇದನ್ನು ಸಿಬಿಐ ಕೊಡಕ್ ಹೇಳಿ ಅವ್ರನ್ನ. ನೀವು ಮಾತಾಡ್ತಿದ್ರೆ ಕೇಳಿಸ್ಕೊಳಕ್ಕಿರ ಸುಮ್ಮನೆ ಏನಿಲ್ಲ.
ಬಂಡಲ್ ಬಂಡಲ್ ಪ್ರದೀಪೇಶ್ವರ್ ಬಂಡಲ್ ಬಂಡಲ್ ಪ್ರದೀಪೇಶ್ವರ್ ಬಂಡಲ್.
ಇವತ್ತು ಬಿಜೆಪಿಯವರು ಮಳೆಗಾಲದ ಬಗ್ಗೆ
ಸ್ಪೀಕರ್ ಎಚ್ಚರಿಕೆಗೂ ಬಗ್ಗದೆ ಪ್ರದೀಪ್ ಈಶ್ವರ್ ಬಿಜೆಪಿ ಶಾಸಕರತ್ತ ಬೊಟ್ಟು ಮಾಡಿ ಕೂಗಾಟ ನಡೆಸಿದ್ರು. ಈ ವೇಳೆ ಕೆರಳಿದ ಸ್ಪೀಕರ್, ಏನಾಗಿದೆ ನಿಮಗೆ, ಕೈಯಲ್ಲಿ ಕಬ್ಬಣ ಕೊಡಿ ಅಂತ ಹೇಳಿದ್ರು.
ಪ್ರದೀಪ್ ಈಶ್ವರ್, ನಿನಗೆ ಏನಾಗಿದೆ ಈಗ? ಕೈಯಲ್ಲಿ ಕಬ್ಬಿನ ಏನಾದ್ರು ಕೊಡಿ ಒಂದು, ಕೂತ್ಕೊಳ್ಳಿ ಕೂತ್ಕೊಮ್ಮೆ ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ.
ಬೋವಿ ಅಕ್ರಮ ಪ್ರಸ್ತಾಪಿಸಿ ಶಿವಲಿಂಗೇಗೌಡ ಅಟ್ಯಾಕ್. ಬಿಜೆಪಿ ಪ್ರತಿಭಟನೆಗೆ ಕೆರಳಿದ ಕಾಂಗ್ರೆಸ್ ಶಾಸಕ ಶಿವಲಿಂಗೇಗೌಡ, ಬೊಮ್ಮಾಯಿ ಬಿಎಸ್ವೈ ಕಾಲದಲ್ಲಿ ಬೋವಿ ನಿಗಮದಲ್ಲಿ 220 ಕೋಟಿ ಹಗರಣ ನಡೆದಿದೆ ಅಂತ ಪೇಪರ್ ಕಟ್ಟಿಂಗ್ ಪ್ರದರ್ಶಿಸಿ ವಾಗ್ದಾಳಿ ನಡೆಸಿದ್ರು. ಪ್ರತಿದಿನ ಸಿಎಂ ಅಕೌಂಟ್ ನೋಡೋಕ್ಕಾಗತ್ತಾ? ಆತ್ಮಸಾಕ್ಷಿ ಇಟ್ಕೊಂಡು ಮಾತಾಡಿ. ಎಲ್ಲರೂ ಬಣ್ಣ ಹಚ್ಕೊಂಡು ನಾಟಕ ಮಾಡಿದ್ರೆ ನೀವು ಬಣ್ಣ ಹಚ್ಚದೆ ನಾಟಕ ಮಾಡ್ತಿರಲ್ರಿ ಅಂತ ಆಕ್ರೋಶ ಭರಿತರಾದರು. ಈ ವೇಳೆ ದಲಿತರ ಹಣ ನುಂಗಿ ನೀರು ಕುಡಿದ ಸರ್ಕಾರ ಅಂತ ಬಿಜೆಪಿ ನಾಯಕರು ಘೋಷಣೆ ಕೂಗಿದ್ರು.
ಸುಳ್ಳು ಚರ್ಚೆ ಕೊಡ್ಲಿ, ಇದು ಸುಳ್ಳಾದ್ರೆ ನೀವು ಜೈಲು ಶಿಕ್ಷೆ ನಾವು ಗುರಿ ಆಗ್ತೀವಿ. ಇದರಲ್ಲಿ ಯಾವ್ಯಾವ್ದು ಕೊಡ್ದಿದ್ದಾರೆ ಇವರು ದುಡ್ಡ? ಬೋವಿ ನಿಗಮದಲ್ಲಿ 84 ಕೋಟಿ ಹೊಡೆದಾರೆ, ನುಂಗಿ ಹಾಕಿದ್ದಾರೆ. ಏನು ನೈತಿಕತೆ ಇದೆ ನಿಮ್ಗೆ? ಗೌರವ ಇದೆ ನಿಮ್ಗೆ? ಆತ್ಮಗೌರವ ಇದೆ ನಿಮ್ಗೆ?
Bureau report, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.